ಶೈಕ್ಷಣಿಕ ವರ್ಷ ಆರಂಭದ ಸಮಯದಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಮುಂಗಾರು ಹಂಗಾಮು ಕೂಡ ಪ್ರಾರಂಭಗೊಳ್ತಾ ಇದ್ದಂತೆ ಕಂಡುಬರ್ತಾ ಇದೆ. ಇದಕ್ಕೆ ತಕ್ಕಂತೆ ಸರ್ಕಾರಿ ಶಾಲೆಗಳು ಈ ಬಾರಿಯ ಶೈಕ್ಷಣಿಕ ವ್ಯವಸ್ಥೆಗೆ ಸಜ್ಜುಗೊಂಡಿದೆಯೇ? ನಿರಾಶಾದಾಯಕ ಉತ್ತರ ದೊರೆಯುವ ಸನ್ನಿವೇಶ ಜಿಲ್ಲೆಯ ಹಲವು ಸರ್ಕಾರಿ ಶಾಲೆಗಳಲ್ಲಿ ಕಂಡುಬರ್ತಾ ಇದೆ. ಶಿಥಿಲಾವಸ್ಥೆ ತಲುಪಿದ ಹಾಗೂ ಕುಸಿದ ಸರ್ಕಾರಿ ಶಾಲೆ ಕೊಠಡಿಗಳ ಸ್ಥಿತಿ ಇನ್ನೂ ಕೂಡ ಬದಲಾಗಿಲ್ಲ. ಪರಿಣಾಮವಾಗಿ ಮಕ್ಕಳು ಈ ವರ್ಷವೂ ಸೋರ್ತಾ ಇರುವ, ಈಗಲೋ ಆಗಲೋ ಬೀಳುವ ಹಂತದಲ್ಲಿರುವ ಕಟ್ಟಡದಲ್ಲೇ ಆತಂಕದಿಂದ ಓದು ಮುಂದುವರಿಸುವ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಅಪಾಯಕಾರಿ ಸ್ಥಿತಿಯಲ್ಲಿರುವ ಕೊಠಡಿಗಳು ಅನಾಹುತಕ್ಕೆ ಆಹ್ವಾನ ನೀಡುವ ಪರಿಸ್ಥಿತಿ ಇದ್ದರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಎಚ್ಚೆತ್ತುಕೊಳ್ಳದಿರುವುದು ಪೋಷಕರ ಮತ್ತು ಪ್ರಜ್ಞಾವಂತರ ಆತಂಕಕ್ಕೆ ಕಾರಣವಾಗಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಕುಶಾಲನಗರ ತಾಲೂಕಿನ ಆರ್ಎಸ್ ಚೆಟ್ಟಳ್ಳಿ ಪೊನ್ನತಮಟ್ಟೆಯಲ್ಲಿ ಒಂದರಿಂದ ಎಂಟನೇ ತರಗತಿವರೆಗೆ ನಡೀತಾ ಇರುವ ಸರ್ಕಾರಿ ಶಾಲೆಯ ಶಿಥಿಲಾವಸ್ಥೆ, ಮುರಿದು ಬೀಳ್ತಾ ಇರುವ ಮೇಲ್ಛಾವಣಿಗಳು, ಸೋರ್ತಾ ಇರುವ ಕೊಠಡಿ, ಮುರಿದ ಶಾಲಾ ಗೇಟು, ಅಪಾಯಕಾರಿಯಾದ ಶಾಲಾ ವಿದ್ಯುತ್ ವ್ಯವಸ್ಥೆಯೇ ಇದಕ್ಕೆ ಸಾಕ್ಷಿಯಾಗಿದೆ. ಆರ್ಎಸ್ ಚೆಟ್ಟಳ್ಳಿಯ ಪೊನ್ನತ್ಮಟ್ಟೆ ಸರ್ಕಾರಿ ಶಾಲಾ ಕಟ್ಟಡದ ದುಸ್ಥಿತಿಯಲ್ಲಿರುವ ಸರ್ಕಾರಿ ಶಾಲೆಗೆ ತನ್ನ ಎರಡು ಮಕ್ಕಳನ್ನ ನಿತ್ಯವೂ ಭಯದಲ್ಲೇ ಶಾಲೆಗೆ ಕಳಿಸ್ತಾ ಇದ್ದೇನೆ. ಮುಂದೆ ಅನಾಹುತ ಆಗುವ ಮೊದಲೇ ಎಚ್ಚೆತ್ತುಕೊಳ್ಳುವಂತೆ ಪೋಷಕರಾದ ಶೌಕತ್ ಅಲಿ ಚೆಟ್ಟಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ತಮ್ಮ ಅಳಲನ್ನ ತೋಡಿಕೊಂಡರು. ಶಾಲೆಯ ಇಂತಹ ಪರಿಸ್ಥಿತಿಯಿಂದಾಗಿ ಹೆಚ್ಚಿನ ಪೋಷಕರು ಸಮೀಪದ ಶಾಲೆಯನ್ನ ಬಿಟ್ಟು ದೂರದ ಚೆಟ್ಟಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಕಳುಹಿಸುವ ಪರಿಸ್ಥಿತಿಯಾಗಿದೆ. ಶಾಲಾ ಕಟ್ಟಡ ದುರಸ್ತಿಗೆ ಹಣ ಬಿಡುಗಡೆಗೊಂಡಿದೆ. ಆದರೂ ಶಾಲಾ ಶೈಕ್ಷಣಿಕ ವರ್ಷದ ಪರೀಕ್ಷೆಗಳು ಮುಗಿತಾ ಇದ್ದಂತೆ ಬೇಸಿಗೆ ರಜೆಯಲ್ಲಿ ಶಾಲಾ ಕಟ್ಟಡ ದುರಸ್ತಿ ಕಾರ್ಯ ನಡೆಸದೆ ನಿರ್ಲಕ್ಷ್ಯ ವಹಿಸಲಾಗಿದೆ ಎಂದು ಸ್ಥಳೀಯರು ಹೇಳುತ್ತಾರೆ. ಮಕ್ಕಳ ಹಳೆಯ ಶೌಚಾಲಯ ಕಟ್ಟಡ ದುರಸ್ತಿ ಮಾಡದೇನೆ ನೂತನ ಶೌಚಾಲಯ ನಿರ್ಮಿಸಿ ಹಳೆಯ ಕಟ್ಟಡವನ್ನು ಪಾಳು ಬಿಡಲಾಗಿದೆ. ಶಾಲೆಯ ಗೇಟಿನ ಮುಂಭಾಗ ಹನ್ನೊಂದು ಕೆವಿಯ ಹೈಟೆನ್ಷನ್ ವಿದ್ಯುತ್ ಸಂಪರ್ಕದ ಟ್ರಾನ್ಸ್ಫಾರ್ಮರ್ ಇದ್ದು ಅದರ ತಂತಿಗಳು ಶಾಲಾ ಕಟ್ಟಡದ ಹಿಂಭಾಗದಲ್ಲೇ ಹಾದು ಹೋಗಿವೆ. ಇದರಲ್ಲಿ ಕಾಡು ಬಳ್ಳಿಗಳು ವಿದ್ಯುತ್ ತಂತಿಯನ್ನ ಸುತ್ತುವರಿದು ಅಪಾಯ ಉಂಟಾಗಿದೆ. ಕೆಲವೊಮ್ಮೆ ತಂತಿಗಳಲ್ಲಿ ಹೆಚ್ಚಿನ ವಿದ್ಯುತ್ ಪ್ರವಾಹವಾದಾಗ ಬೆಂಕಿ ಕಾಣಿಸಿಕೊಳ್ತಾ ಇದೆ. ಆದರೂ ವಿದ್ಯುತ್ ಇಲಾಖೆ ಇದನ್ನು ದುರಸ್ತಿಪಡಿಸಿಲ್ಲ. ವಿದ್ಯುತ್ ಸಂಪರ್ಕದ ಸಮೀಪವಿರುವ ಅಪಾಯಕಾರಿ ಕಾಡು ಮರಗಳನ್ನು ಕಡಿಯಲು ಅರಣ್ಯ ಇಲಾಖೆಗೆ ತಿಳಿಸಿದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಶಾಲೆಯ ಸುತ್ತಲೂ ಕಾಡು ಬೆಳೆದಿದ್ದರೂ ಶುಚಿಗೊಳಿಸುವರಿಲ್ಲ ಎಂದು ಸ್ಥಳೀಯರು ಹೇಳುತ್ತಾರೆ. ಈ ಹಿಂದೆ ಚೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಶಾಲಾ ವಠಾರದ ಕಾಡು ಕಡಿಯಲು ಸ್ಥಳೀಯರೊಬ್ಬರಿಗೆ ನೀಡಿದ್ರೂ ಹಣ ಪಾವತಿಗಾಗಿ ಹಲವು ಬಾರಿ ಪಂಚಾಯಿತಿಗೆ ಅಲೆದಿರುವ ಬಗ್ಗೆ ಹೇಳುತ್ತಾರೆ. ಶಾಲೆಯ ಗೋಡೆಗಳಲ್ಲಿರುವ ವಿದ್ಯುತ್ ವೈರ್ಗಳೆಲ್ಲ ಕಿತ್ತು ಬಂದಿದ್ದು ಕೆಲವೆಡೆ ತುಂಡಾಗಿವೆ. ಮೀಟರ್ ಬಾಕ್ಸ್ ಕಿತ್ತು ಬಂದಿವೆ. ಪುಟ್ಟ ಪುಟ್ಟ ಮಕ್ಕಳು ಅರಿವಿಲ್ಲದೆ ವಿದ್ಯುತ್ ವೈರ್ಗಳನ್ನು ಮುಟ್ಟಿದ್ರೆ ಅಪಾಯ ಗ್ಯಾರಂಟಿ. ಗ್ರಾಮ ಗ್ರಾಮಗಳಲ್ಲಿರುವ ಬಡ ಮಕ್ಕಳಿಗೆ ವರದಾನವಾದ ಸರ್ಕಾರಿ ಶಾಲೆಗಳಿಂದ ಉಳಿಸಿಕೊಳ್ಳಬೇಕೆಂಬ ಕೂಗು ಕೇಳಿ ಬರ್ತಾ ಇದ್ರೂ ಕೂಡ ಇಂತಹ ಸರ್ಕಾರಿ ಶಾಲೆಗಳ ಉಳಿಸಿಕೊಳ್ಳುವ ಜವಾಬ್ದಾರಿ ಯಾರದ್ದು? ಶಿಥಿಲವಾದ ಶಾಲಾ ಕಟ್ಟಡದ ದುರಸ್ತಿ ಕಾರ್ಯ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಪೋಷಕರು ಆರೋಪಿಸುತ್ತಾರೆ. ಶಾಲಾ ಕಟ್ಟಡ ದುರಸ್ತಿಗೆ ಸರ್ಕಾರದಿಂದ ಅನುದಾನ ಬಿಡುಗಡೆಯಾದರೂ ಅಧಿಕಾರಿಗಳು ಖುದ್ದಾಗಿ ಪರೀಕ್ಷಿಸಿ ಅನುಮತಿ ನೀಡಬೇಕಿದೆ ಎಂದು ಮುಖ್ಯೋಪಾಧ್ಯಾಯರಾದ ನತಲಿಯಾ ಹೇಳ್ತಾರೆ.
ಈ ಆರ್ ಎಸ್ ಚೆಟ್ಟಳ್ಳಿ ಪೊನ್ನತ್ ಮೊಟ್ಟೆ ಶಾಲೆ ಇದು. ಈ ಶಾಲೆಯಲ್ಲಿ ನಾನು ಕಳೆದ ಸಲ ಗ್ರಾಮ ಸಭೆಯಲ್ಲಿ ಸುಮಾರಾಗಿ ಪ್ರಸ್ತಾವನೆ ಮಾಡಿದ್ದೀನಿ. ಏನಂತೇಳಿದರೆ, ಈ ಕರೆಂಟ್ ಕಂಬಿಯ ಮೇಲೆ ಫುಲ್ಲಾಗಿ ಲೆವೆನ್ ಕೆ ವಿ ಬರ್ತಾ ಇದೆ. ಅದರ ಮೇಲೆ ಫುಲ್ಲಾಗಿ ಮರಗಳು ಮತ್ತು ಬಳ್ಳಿಗಳು ಸುತ್ತಿ ಎಲ್ಲ ಗ್ರೌಂಡ್ ಆಗ್ತದೆ, ಮಕ್ಕಳಿಗೆ ತೊಂದರೆ ಆಗ್ತದೆ. ಶಾಲಾ ಸಾರ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಎಲ್ಲನೂ ಕ್ಲೀನ್ ಮಾಡಿ ಕೊಡಿ ಅಂತೇಳಿ ಗ್ರಾಮ ಸಭೆಯಲ್ಲಿ ಇದು ಮಾಡಿದ್ದೆ. ಆಮೇಲೆ ಈ ಎಸ್ ಡಿ ಎಮ್ ಸಿ ಸದಸ್ಯರು ಮತ್ತು ಶಾಲೆಯ ಮುಖ್ಯ ಉಪಾಧ್ಯಾಯರು ಅವರಿಗೆ ವಿಷಯವನ್ನು ಅಪ್ಲಿಕೇಶನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅವರು ಕೊಟ್ಟು ಅವರು ಬಂದುಬಿಟ್ಟು ಯಾವುದೇ ಇದು ಮಾಡಿಲ್ಲ. ನಿನ್ನೆ ಒಬ್ಬರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಫೋನ್ ಮಾಡಿ ಕೇಳಿದಾಗ ಅವರು ಹೇಳಿದ್ರು, ನಮ್ಮ ಹತ್ರ ಕಡಿಯೋ ಜನ ಇಲ್ಲ, ಕಡಿಯೋಕ್ಕೆ ನೀವು ಬನ್ನಿ, ಬಂದುಬಿಟ್ಟು ಕಡ್ದು ಕಡಿಯೋ ಜನ ಇಲ್ಲ, ಅದಕ್ಕೆ ನಾವು ಬಿಟ್ಟಿದ್ದೀವಿ, ಯಾರಾದರೂ ಕಡಿಯೋರು ಇದ್ದರೆ. ಸ್ಕೂಲಿಂದ ಎಲ್ಲ ಮಕ್ಕಳು ಚೆಟ್ಟಳ್ಳಿ ಸ್ಕೂಲಿಗೆ ಹೋಗ್ತಿದ್ದಾರೆ. ಈ ಮುರಿದು ಬೀಳುವ ಈ ಶಾಲೆಯಲ್ಲಿ ಮಕ್ಕಳು ಹೆಂಗೆ, ಯಾವ ಗ್ಯಾರಂಟಿಯಲ್ಲಿ ನಾವು ಮಕ್ಕಳನ್ನ ಬಿಡೋದು? ಆ ಮಕ್ಕಳು ಶಾಲೆಗೆ ಹೋಗಿ ಚಟ್ಟಳ್ಳಿಗೆ ಕರೆಯೋಕ್ಕೆ ಅವ್ರು ಏನು ಮಾಡಿದ್ದಾರೆ ಅಂತೇಳಿ, ಸ ಚೆಟ್ಟಳ್ಳಿ ಶಾಲೆಯಲ್ಲಿ ಆರು ಸಾವಿರ ರೂಪಾಯಿ ಬಸ್ ಫೇರ್ ಕೊಟ್ಟುಬಿಟ್ಟು ಇಲ್ಲಿಂದ ಮಕ್ಕಳನ್ನ ಚಟ್ಟಳ್ಳಿಗೆ, ಒಂದು ಶಾಲೆ ಮುಚ್ಚಿಬಿಟ್ಟು ಇನ್ನೊಂದು ಶಾಲೆ ಇಂಪ್ರೂವ್ ಮಾಡೋಕ್ಕಿಂತ ಇರುವ ಎರಡು ಶಾಲೆಗಳನ್ನು ಇಂಪ್ರೂವ್ ಮಾಡೋಕ್ಕೆ ಸರ್ಕಾರವು ನಮ್ಮೊಟ್ಟಿಗೆ ಸಹಕರಿಸಬೇಕು. ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದು ಖುದ್ದಾಗಿ ಪರಿಶೀಲನೆ ಮಾಡಿ ಇದಕ್ಕೆ ಏನೆಲ್ಲ ಬೇಕಾಗಿದೆ ಎಂಬುದನ್ನೆಲ್ಲ ಅವ್ರು ನೋಡಿ ಅದನ್ನು ಇದು ಮಾಡಬೇಕು. ಇದು ಸುಮಾರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಓಪನ್ ಆಗಿದೆ ಈ ಶಾಲೆಗಳು. ನಾನು ನಮ್ಮ ಮುಂದೆ ಇರುವ, ನಾನು ಹಿಂದೆ ಬಂದಿರುವ ಎಲ್ಲ ಜನರು ಇದೇ ಶಾಲೆಯಲ್ಲಿ ಓದಿರೋದು. ಇವಾಗ ಶಾಲೆಯಲ್ಲಿ ಅಂತ ಹೇಳಿದರೆ ಒಂದು ಇಪ್ಪತ್ತು ಮೂವತ್ತು ಮಕ್ಕಳು ಇದ್ದರೆ ಇರ್ಬೋದು. ಬಾಕಿ ಇರುವ ಮಕ್ಕಳೆಲ್ಲ ಚೆಟ್ಟಳ್ಳಿ ಗೌರ್ಮೆಂಟ್ ಶಾಲೆಗೆ ಹೋಗ್ತಾರೆ. ಈ ಗೌರ್ಮೆಂಟ್ ಶಾಲೆಯಲ್ಲಿ ಇಲ್ಲದ ಫೆಸಿಲಿಟಿಗಳು ನಮ್ಮಲ್ಲಿ ಮಾಡಿ ಗ್ರಾಮ ಪಂಚಾಯತಿಗೆ ಅಪ್ಲಿಕೇಶನ್ ಕೊಟ್ಟು ಮಾಡಿಸಿದರೆ ಅವರು ಅಪ್ಲಿಕೇಶನ್ ಮೀಟಿಂಗಲ್ಲಿ ಪಾಸ್ ಆಗ್ತದೆ, ಅವರು ಇಲ್ಲಿ ಬಂದುಬಿಟ್ಟು ಮಾಡಿಸ್ತಾರೆ. ಮಾಡಿ ಆದಮೇಲೆ ಆ ಬಿಲ್ ತಗೊಳ್ಬೇಕು ಅಂತ ಹೇಳಿದ್ರೆ ಎಲ್ಲ ಅವರವರ ಮನೆಗೆ ಹೋಗಿ, ಮೂರು ಸದಸ್ಯರ ಮನೆಗೆ ಹೋಗಿ ಸಿಗ್ನೇಚರ್ ಮಾಡಿ ಅಲ್ಲಿಂದ ತಗೊಂಡೋಗಿ ಕೊಟ್ಟರೆ ಮಾತ್ರ ಪಾಸ್ ಆಗೋದು. ಅವರು ಖುದ್ದಾಗಿ ಬಂದುಬಿಟ್ಟು ಈ ಶಾಲೆಯನ್ನು ಪರಿಶೀಲಿಸಿ ಯಾವುದೇ ಒಂದು ರೀತಿಯಲ್ಲಿ ಈ ಶಾಲೆಯಲ್ಲಿ ಏನು ಕೆಲಸ ಉಂಟು, ಏನು ನಡೀತಾ ಉಂಟು, ನಾವು ಕೊಡುವ ದುಡ್ಡಿಗೆ ಆಯಿತಾ ಇಲ್ವಾ ಅಂಥದ್ದು ಅವ್ರು ಪರಿಶೀಲನೆ ಮಾಡೋದಿಲ್ಲ. ನಾವೇ ಬಂದು ಅವರಿಗೆ ನಾವು ಹೋಗ್ಬಿಟ್ಟು ಕೊಟ್ಟುಬಿಟ್ಟು ಅವರು ಅಲ್ಲಿಂದ ಬಿಲ್ ಪಾಸ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಏನು ಸಿಗ್ತಾ ಇದೆ ಅಂತ ನಮಗೇನು ಅರ್ಥ ಆಗ್ತಾ ಇಲ್ಲ. ಇದನ್ನು ಸಂಬಂಧಪಟ್ಟವರು ಬಂದುಬಿಟ್ಟು ಖುದ್ದಾಗಿ ಬಂದುಬಿಟ್ಟು ಅದನ್ನು ಕರೆಕ್ಟಾಗಿ ಅವರು ಏನು ಮಾಡಬೇಕು ಅಂತ ಹೇಳಿದರೆ ಅದನ್ನು ಪರಿಶೀಲನೆ ಮಾಡಿ ಈ ಶಾಲೆಗೆ ಶಾಲೆಯನ್ನು ಇಂಪ್ರೂವ್ ಮಾಡಿ ಕೊಡಬೇಕಾಗಿ ನಾನು ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಬಿ ಅವರು ಹೇಳುವಾಗ ಅವರು ಹೇಳ್ತಿದ್ದಾರೆ ಲೈನ್ ಆಫ್ ಮಾಡಿ ಕೊಡ್ತೀನಿ, ನೀವು ಕಡೀರಿ ಅಂತ. ಕಡಿಯೋಕ್ಕೆ ಎಸ್ ಡಿ ಎಮ್ ಸಿ ಅವರು ಮುಂದಾಗಿ ಬರ್ತಾ ಇಲ್ಲ. ಸೂಲ ಶಾಲಾ ಮುಖ್ಯೋಪಾಧ್ಯಾಯರುಗಳು ಯಾರೂ ಇಲ್ಲ. ವೆಕೇಷನ್ ಲೀವ್ ಆಗಿ ಹೋದ ಮೇಲೆ ಯಾರೂ ತಿರುಗಿ ನೋಡಿಲ್ಲ. ಇಲ್ಲಿ ಯಾವುದೇ ಶಾಲೆಯ ಕೆಲಸವನ್ನು ಸ್ಟಾರ್ಟ್ ಮಾಡಲಿಕ್ಕೆ ಮ ಸೋಲಾರಾಗಲಿ ಕರೆಂಟ್ದು ವ್ಯವಸ್ಥೆ ಆಗಲಿ ರೆಡಿ ಮಾಡಲಿಕ್ಕೆ ಯಾರೂ ವೆಕೇಷನ್ ಹೋದ ಮೇಲೆ ಇಲ್ಲಿಗೆ ಬಂದು ನೋಡೇ ಇಲ್ಲ, ಸ್ಪಂದಿಸೇ ಇಲ್ಲ. ಅದಾದ ಮೇಲೆ ನಮ್ಮ ಈ ಸ್ಕೂಲಿದು ಮರ ಕಡಿಯುವಾಗ ಫಸ್ಟು ನಮ್ಮ ಇಲ್ಲಿದ ಸದಸ್ಯರು ಹೋಗಿ ಮರ ಕಡಿದಿದ್ದಕ್ಕೆ ಎಸ್ ಡಿ ಎಮ್ ಸಿಯಲ್ಲಿ ಮೀಟಿಂಗ್ ಆಗಿ ತೀರ್ಮಾನ ಆಗಿದೆ ಸ ಸ್ಕೂಲಲ್ಲಿ. ಆ ಮೀಟಿಂಗ್ ಆಗಿ ಮರ ಕಡ್ದಿದ್ದನ್ನೇ ಅವರು ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟರು. ಈಗ ಮರ ಕಡಿಯೋಕ್ಕೆ ಹೊರಗಡೆಯಿಂದ ಜನ ಕರೆಯೋದು ಅಂತ ಹೇಳಿದರೆ ಕಂಪ್ಲೇಂಟ್ ಆಗ್ತದೆ, ನಮ್ಮೊಟ್ಟಿಗೆ ಬರೋದಿಲ್ಲ ಅಂತ. ಏನು ಸಿಗ್ತಾ ಇದೆ ಅಂತ ನಮಗೇನು ಅರ್ಥ ಆಗ್ತಾ ಇಲ್ಲ. ಇದನ್ನು ಸಂಬಂಧಪಟ್ಟವರು ಬಂದುಬಿಟ್ಟು ಖುದ್ದಾಗಿ ಬಂದುಬಿಟ್ಟು ಅದನ್ನು ಕರೆಕ್ಟಾಗಿ ಅವರು ಏನು ಮಾಡಬೇಕು ಅಂತ ಹೇಳಿದರೆ ಅದನ್ನು ಪರಿಶೀಲನೆ ಮಾಡಿ ಈ ಶಾಲೆಗೆ ಶಾಲೆಯನ್ನು ಇಂಪ್ರೂವ್ ಮಾಡಿ ಕೊಡಬೇಕಾಗಿ ನಾನು ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ.
KODAGU CHANNEL ವಿಶೇಷ ವರದಿ, ಪುತ್ತರಿರ ಕರುಣ್ ಕಾಳಯ್ಯ.